ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು tata 407 4 wheel ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಆಲ್ ಅನ್ನೋ ಬಟನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನಮ್ಮ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಇದೇ ಥರ ನಿಮ್ಮದೇ ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮ ಗಾಡಿಗಳು ಸಹ ಆರಾಮಾಗಿ ಸೇಲ್ ಮಾಡ್ಕೊಬೋದು ವೀಕ್ಷಕರೇ. ನಿಮ್ಮ ಗಾಡಿ ಸೇಲ್ಗಿತ್ತು ಅಂದರೆ ಆ ಗಾಡಿದ ಒಂದು 8-10 ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು, ಒಂದು RC card photo ತೆಗೆದುಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಗಾಡಿ ಓನರ್ ನಂಬರ್ ಅಲ್ಲ. ನಿಮಗೆ ಗಾಡಿ ಓನರ್ ನಂಬರ್ ಮುಂದೆ ಸಿಗುತ್ತೆ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಕರೆ ಮಾಡ್ಕೋಬೇಡಿ. ನಿಮ್ಮ ಗಾಡಿ ಸೇಲ್ಗಿತ್ತು ಅಂದ್ರೆ ಮಾತ್ರ ಈ ನಂಬರ್ಗೆ ಫೋಟೋಸ್ ಕಳಿಸಿ. ಫೋಟೋಸ್ ಕಳಿಸಿ ಆದಮೇಲೆ ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಯೂಟ್ಯೂಬ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂಥವ್ರು ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ tata 407 ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ರೆಡ್ ಕಲರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಬರ್ತಿರುತ್ತೆ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
ಸರ್ ನಮಸ್ತೆ.
ಸರ್, ಇದು ಗಾಡಿ ಸೇಲಿಂಗ್ ಇದೆ ನೋಡಿ ಸರ್ ನಮ್ಮದೊಂದು.
ಯಾವುದದು ಗಾಡಿ?
407 ಪಿಕಪ್.
407?
ಹಾಂ ಸರ್.
6 ವೀಲಿಂದ ಅಥವಾ 4 ವೀಲಿಂದ sir?
Four wheel sir, four wheel.
Okay, ಮಾಡಲು?
Model 2012.
Okay, owner ಎಷ್ಟಾಗಿದ್ದಾರೆ?
Owner second owner.
Okay okay, ಈಗ ಗಾಡಿ ಓಡಿರೋದು ಏನಾದರೂ ರನ್ನಿಂಗ್ ಇದೆಯಾ?
ರನ್ನಿಂಗ್ ಫೋಟೋ ಇಲ್ಲ ಸರ್.
ಹ್ಞೂ ಹ್ಞೂ
ರನ್ನಿಂಗ್ ಫೋಟೋ ನೋಡಿಲ್ಲ, ಆದರೆ ಕೇಳ್ಕೊತೀನಿ ರೀ.
ಹ್ಞೂ.
ಆಮೇಲೆ ಇನ್ನೊಂದು ಎರಡು ಗಾಡಿ ಇದೆ ಸರ್, ಬಿಡ್ತೀನಿ, ಒಂದೆರಡು ಹಾಕಿ ಸರ್.
ಆಯ್ತು ಆಯಿತು, ಖಂಡಿತ ಹಾಕೋಣ.
ಹಾಂ ಸರ್.
ಈಗ ಈ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಈಗ?
ಟೈರ್ 90% ಇದಾವೆ ಸರ್. ಎರಡು ಹಿಂದಿನೂ 90% ಇದಾವೆ ಸರ್, ಮುಂದಿನ 8-8% ಇದಾವೆ.
ನಾಲ್ಕೂ? ಹ್ಞೂ ಹ್ಞೂ ಹ್ಞೂ.
ಇನ್ನು 50% ಅದಾವೆ.
ಓಕೆ, ಗಾಡಿ ಕಂಡೀಷನು?
ಗಾಡಿ ಕಂಡೀಷನ್ ಫುಲ್ ಕಂಡೀಷನ್ ಇದೆ ಸರ್.
ಏನು ಪ್ರಾಬ್ಲಮ್ ಇಲ್ಲ?
ಇಂಜನ್ ಗೇರ್ ಬಾಕ್ಸ್ ಎಲ್ಲ, ಚಸ್ಸಿ ಗಿಸ್ಸಿ ಎಲ್ಲ ಓಕೆ.
ಹ್ಞೂ ಹ್ಞೂ.
ಹಾಂ sir.
Okay, documents sir, FC insurance?
FC insurance ಎಲ್ಲ ರನ್ನಿಂಗ್ ಇದೆ ಸರ್.
ಏನು ಅಂದರೆ ಈಗ ಏನು ಯಾವ ಡ್ಯೂ ಇಲ್ಲ?
ಯಾವ ಡ್ಯೂ ಇಲ್ಲ ಸರ್, ಲೈಫ್ ಟ್ಯಾಕ್ಸು.
ಹ್ಞೂ ಹ್ಞೂ. ಹಾಂ, ಲೈಫ್ ಟೈಮಾ?
ಹಾಂ ಸರ್.
ಓಕೆ ಸರ್, ಎಲ್ಲಿರೋದು ಗಾಡಿ?
ಇದು ಬಿಜಾಪುರಲ್ಲಿ ಸರ್.
ಬಿಜಾಪುರ ಸಿಟಿನಾ?
ಹಾಂ ಸರ್, ಲೋಕಲ್.
ಹಾಂ ಹಾಂ, ಏನು ಹೇಳ್ತಾರೆ ರೇಟು?
ಇದು 4 ಲ್ಯಾಕ್ ಹೇಳ್ತಾ ಇದೆ ಸರ್.
ಹ್ಞೂ
ಒಂಚೂರು ಹೆಚ್ಚು ಕಡಿಮೆ ಆದರೆ ಕೊಟ್ಬಿಡ್ತೀವಿ.
ಹ್ಞೂ, ಅಲ್ಲಿ ಬಂದಾಗ ಮಾತುಕತೆ ಆಡ್ಬೇಕಾದ್ರೆ ಕಡಿಮೆ ಮಾಡಿಕೊಡ್ತೀರಾ?
ಮಾಡಿಕೊಡ್ತೀವಿ ಸರ್, ಮಾಡಿಕೊಡ್ತೀವಿ sir.
Okay sir, contact number ಇದೇನಾ?
ಹಾಂ, ಇದೆ ಸರ್, ಇದೆ ಸರ್.